ಇದೇ ತಿಂಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು Chikkaballapur ಜಿಲ್ಲಾಡಳಿತ ಭವನ ಮುಂದೆ ಏನು ಜಂಕೋಟೆ ಕೆ ಡಿ ಬಿ ಹದಿಮೂರು ಹಳ್ಳಿಗಳ ರೈತಪರ ಹೋರಾಟ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಂಡಿದ್ದಾರೆ. ಆ ಒಂದು ಧರಣಿಯ ವಿಚಾರವಾಗಿ ಇವತ್ತು ನಮ್ಮ Karnataka ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಸಮಿತಿ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರ ಉದ್ದೇಶ ಏನಂದರೆ, ಏನಿವತ್ತು ಆ ದಿನ ನಾವು ಕೂಡ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಬೆಂಬಲ ಕೊಡ್ತಕ್ಕಂಥ ಉದ್ದೇಶ ಒಂದನೇ ಅಂಶ, ಏನಿವತ್ತು ಜಂಕೋಟೆ ಹೋಬಳಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದೆ. ಅದರಲ್ಲಿ ಸಾವಿರದ ನೂರ ಹದಿನೈದು ಎಕರೆ ರೈತರಿಗೆ ಸೇರಿರ್ತಕ್ಕಂಥದ್ದು. ಆ ಸಾವಿರದ ನೂರ ಹದಿನೈದು ಎಕರೆಯಲ್ಲಿ ಫಲವತ್ತಾದ ನೀರಾವರಿ ಪ್ರದೇಶವನ್ನು ಬಿಟ್ಟು ಉಳಿಕೆ ಜಮೀನಿನಲ್ಲಿ ನೀವು ಅಂತಿಮ ಅಧಿಸೂಚನೆ ಹೊರಡಿಸಬೇಕು ಅಂತೇಳಿ ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದನೇ ಅಂಶ. ಎರಡನೇ ಅಂಶ, ಏನಿವತ್ತು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಪಿ ಎಸ್ ಎಲ್ ಕಂಪನಿ ಅಂತಕ್ಕಂಥ ಕಂಪನಿಗೆ ಒಳಪಟ್ಟಿದೆ. ಈಗಾಗಲೇ ಅವರು ಬಂದು ನಾವು ಕೊಡೋಕೆ ರೆಡಿ ಅಂತೇಳಿ ಕೆ ಡಿ ಬಿ ಕಚೇರಿಗೆ ಬಂದು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಒಂದು ಒಕ್ಕೊತ್ತಾಯ ಏನು, ಇವತ್ತು ಐನೂರ ಇಪ್ಪತ್ತೈದು ಎಕರೆ ಅಮಾಯಕ ರೈತರ ಹತ್ರ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕೊಟ್ಟು ಅಗ್ರಿಮೆಂಟ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ಆದರೆ ರೈತರಿಗೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಿಲ್ಲ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ, ಏನು ಇವತ್ತು ಐನೂರ ಇಪ್ಪತ್ತೈದು ಎಕರೆ ಜಮೀನು ಕಳ್ಕೊಂಡಂಥ ರೈತರಿಗೆ ಏನು ಕೆ ಐ ಡಿ ಬಿಯಿಂದ ಏನು ಮೂಲ ಪರಿಹಾರ ಬರುತ್ತೋ ಆ ಮೂಲ ಪರಿಹಾರನ ಆ ರೈತರಿಗೆ ಕೊಡಬೇಕು ಅಂತೇಳಿ ಎರಡನೇ ಅಂಶವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮೂರನೇ ಅಂಶ, ಏನು ಇವತ್ತು ನಮ್ಮ ಕೆ ಡಿ ಬಿ ಇವತ್ತು ನಮ್ಮ ಜಮೀನು ಕಳ್ಕೊಂಡಂಥ ರೈತರಿಗೆ ಒಂದು ಎಕರೆಗೆ ಮೂರು ಕೋಟಿ ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಮತ್ತು ಏನು ಭೂಮಿಯಲ್ಲಿರ್ತಕ್ಕಂಥ ಪ್ರತಿ ಮನೆಗೊಂದು ಕಾಯಂ ಹುದ್ದೆಯನ್ನು ಕೊಡಬೇಕು ಅಂಥೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ರೈತ ಸಂಘದ ಹಲವು ಸಮಸ್ಯೆಗಳನ್ನು ಕೂಡ ಅದೇ ವೇದಿಕೆಯಲ್ಲಿ ಇಡ್ತಾ ಇದ್ದೀವಿ. ಇವತ್ತು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗಿದೆ. ಇವತ್ತು ಕೆಲ ಮಹಿಳೆಯರಿಗೆ ಸ್ತ್ರೀಶಕ್ತಿ ಸಂಘಗಳು ಮತ್ತು ಮೈಕ್ರೋ ಫೈನ್ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನು ಇವತ್ತು ಸಾಲವನ್ನು ಕೊಟ್ಟು ಅವರಿಗೆ ವಿಧ ವಿಧವಾದ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಸ್ತ್ರೀಶಕ್ತಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು ಅಂಥೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನು ಇವತ್ತು ಹೋರಾಟ ಅಂತಕ್ಕಂಥದ್ದು ಒಂದು ಪ್ರಜಾಪ್ರಭುತ್ವದ ಹಕ್ಕು, ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೋರಾಟದ ಹಕ್ಕನ್ನು ಕೊಟ್ಟಿದೆ. ಹಾಗಾಗಿ ಏನು ಇವತ್ತು ನಮ್ಮ ಸಮಸ್ಯೆಗಳಿದೆ, ಇವತ್ತು ಕೆ ಇವತ್ತು ನಮ್ಮ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಇವತ್ತು ನಮ್ಮ ಭಾಗದ ಅಕ್ಕಂದ್ರು ಇವತ್ತು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ ಉದ್ಯೋಗಕ್ಕಾಗಿ. ಹಾಗಾಗಿ ಏನು ನೀರಾವರಿ ಪ್ರದೇಶವನ್ನು ಬಿಟ್ಟು ಉಳಿದ ಜಮೀನಲ್ಲಿ ಕೂಡಲೇ ಅಂತಿಮ ಅಧಿಸೂಚನೆ ಹೊರಡಿಸಬೇಕು ಅಂತೇಳಿ ಮನವಿ ಮಾಡಿದ್ದೇವೆ. ಮನೆ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಈ ತಿಂಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟಾವಧಿಯನ್ನು ಕುಳಿತುಕೊಂಡಿದ್ದೀವಿ. ನೀವು ಕೂಡ ನಮ್ಮ ರೈತರ ಬೆಂಬಲಕ್ಕೆ ನಿಲ್ಲಬೇಕು. ಸರ್ಕಾರದ ಜೊತೆ ಮಾತಾಡಿ ನಮ್ಮ ಏನು ಇವತ್ತು ಕೆ ಡಿ ಬಿ ಆಗಿರ್ಬೋದು ಮತ್ತು ನಮ್ಮ ಮೈಕ್ರೋ ಫೈನಾನ್ಸು ರೈ ಸ್ತ್ರೀಶಕ್ತಿ ಸಾಲ ಮನ್ನಾ ಆಗಿರ್ಬೋದು, ಮತ್ತು ಇವತ್ತು ಮೆಕ್ಕೆಜೋಳ ಸಮಸ್ಯೆ ಇಡೀ ರಾಜ್ಯದಲ್ಲಿ ಸಮಸ್ಯೆ ಆಗಿದೆ. ಇವತ್ತು ಮೆಕ್ಕೆಜೋಳ ಇವತ್ತು ರೈತರಿಗೆ ಬೆಳೆದಂಥ ಒಂದು ಜೋಳ ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರ ಐದು ಸಾವಿರದಿಂದ ಬೆಳೆ ಇವತ್ತು ಎರಡು ಸಾವಿರ ಎರಡೂವರೆ ಸಾವಿರ ಸಾವಿರ ರೂಪಾಯಿಗೂ ಬಂದಿದೆ. ಇವತ್ತು ಬೇರೆ ರಾಜ್ಯಗಳಲ್ಲೂ ಕೂಡ ಮೆಕ್ಕೆಜೋಳ ಸಮಸ್ಯೆ ಆಗಿದೆ. ಬಿಹಾರ ಆಗಿರ್ಬೋದು, ರಾಜಸ್ಥಾನ್, ಚಂಡೀಗಢ ಮತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಏನು ಮೆಕ್ಕೆಜೋಳ ಬೆಳೆದ ಚಾಮರಾಜನಗರ, ಬಿಜಾಪುರ, ಹಾಸನ ಇವರು ಇವರು ತುಂಬ ಕಷ್ಟದಲ್ಲಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ಪ್ರತಿ ಏನು ಮೆಕ್ಕೆಜೋಳ ಖರೀದಿ ಕೇಂದ್ರನ ಪ್ರಾರಂಭ ಮಾಡಬೇಕು ಅಂತೇಳಿ ಅದು ಕೂಡ ಸಮಸ್ಯೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಇಟ್ಟಿದ್ದೀವಿ. ಇವೆಲ್ಲ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ತಿಳಿಸಿ ನಮ್ಮ ಸಮಸ್ಯೆನ ಬಗೆಹರಿಯುವವರೆಗೂ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡ್ತಕ್ಕಂಥ ಉದ್ದೇಶ ಏನು, ಇವತ್ತು ಕೆ ಡಿ ಬಂತು ಮಧಿಸೂಚನೆ ಮಾಡ್ತಾರೆ. ಹಾಗಾಗಿ ಇವತ್ತು Chikkaballapur ಜಿಲ್ಲಾ ಕೇಂದ್ರದಲ್ಲಿ ಇರಬೇಕಾದಾಗ ಇಲ್ಲಿ ಬರ್ತಕ್ಕಂಥದ್ದು ನಮಗೂ ಕೂಡ ಸ್ವಾಗತ. ಇತಿಹಾಸದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ವಿಧಾನಸೌಧ ಉದ್ಘಾಟನೆಗೆ ಬಂದು ಬಿಟ್ಟರೆ ಇದು ಎರಡನೇ ಸಲ ಈಗಿನ ಸಿದ್ದರಾಮಯ್ಯ ಬರ್ತಾ ಇದ್ದಾರೆ, ಅದಕ್ಕೆ ಸ್ವಾಗತಿಸ್ತೇವೆ. ಹಾಗಾಗಿ ನಾವು ಇಪ್ಪತ್ತ್ಮೂರಲ್ಲಿ ಕುತ್ಕೊಳ್ತೇವೆ, ಏನು ಆನಂತರ ನಮ್ಮ ಸಮಿತಿ ತೀರ್ಮಾನ ಮಾಡಿ ಹೇಳ್ತೀವಿ. ಅದು ಇವತ್ತು Sidlaghatta ದಲ್ಲಿ ವಿರೋಧ ಪಕ್ಷದ ಜೆ ಡಿ ಎಸ್ ಶಾಸಕರು ಇರ್ತಕ್ಕಂಥದ್ದು ಅಂಥದ್ದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು Sidlaghatta ವನ್ನು ಆಯ್ಕೆ ಮಾಡಿ ಏನು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಆಗಿರ್ಬೋದು ಮತ್ತು ನಮ್ಮ ಏನು ಬಶ ಇದರಿಂದ ನೀರಾವರಿ Sidlaghatta ನಗರ ತರ್ತಕ್ಕಂಥ ನೀರಾವರಿ ಯೋಜನೆ ಆಗಿರ್ಬೋದು ಅದು ಮತ್ತು ಬೇರೆ ಬೇರೆ ಯೋಜನೆಗಳನ್ನು ಇಲ್ಲೇ ಪ್ರಾರಂಭ ಮಾಡಿ ಒಂದು ಉದ್ಘಾಟನೆ ಮಾಡ್ತಕ್ಕಂಥದ್ದು ತುಂಬ ಸಂತೋಷ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಏನು ವ್ಯಕ್ತಿತ್ವಕ್ಕೆ ನಾವು ಕೂಡ ಸಹಭಾಗ್ತೀವಿ. ಅವರ ಆದರ್ಶ ತತ್ವಗಳು ತುಂಬ ದೊಡ್ಡದಾಗಿದೆ. ಯಾಕಂದರೆ ಇವತ್ತು ಯಾವ ಚಿಂತಾಮಣಿಯಲ್ಲಿ ಮಾಡ್ಬೋದಾಗಿತ್ತು, Chikkaballapur ದಲ್ಲಿ ಮಾಡ್ಬೋದಾಗಿತ್ತು, ಆದರೆ ನಮ್ಮ Sidlaghatta ದಲ್ಲಿ ಯಾಕೆ ಮಾಡಿದ್ದಾರೆ ಅಂದರೆ Sidlaghatta ಹಿಂದುಳಿದಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಇವತ್ತು Chikkaballapur ಕ್ಕೆ ಮುಖ್ಯಮಂತ್ರಿಗಳು ಸುಮಾರು ಒಂದು ಹದಿನೈದು ಸರಿ ಬಂದೋಗಿರ್ಬೋದು. ಆದರೆ Sidlaghatta ಕ್ಕೆ ಆವಾಗ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವ್ರು ಬಿಟ್ಟರೆ ಈಗ ಮಾನ್ಯ ಸಿದ್ದರಾಮಯ್ಯನವ್ರು ಬರ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವ್ರು ಬರ್ತಕ್ಕಂಥದ್ದು ನಾವು ಸ್ವಾಗತಿಸ್ತೇವೆ. ಅವ್ರಿಗೆ ಹೃತ್ಪೂರ್ವಕವಾಗಿ ನಮ್ಮ ಸಮಿತಿ ವತಿಯಿಂದ ಕೂಡ ಒಂದು ಹಸಿರು ಟವಲನ್ನು ಕೊಟ್ಟು ಒಂದು ಗಿಡವನ್ನು ಕೊಟ್ಟು ಸ್ವಾಗತಿಸ್ತೇವೆ. ನೀವು ಅಂತಿಮ ಅಧಿಸೂಚನೆ ಬಳಸುವವರೆಗೂ ನಾವು ನಿರಂತರವಾಗಿ ಜಿಲ್ಲಾಡಳಿತ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಮಾಡ್ತೇವೆ. ನಮ್ಮ ಹಕ್ಕೊತ್ತಾಯ ನೀರಾವರಿ ಪ್ರದೇಶವನ್ನು ಹೊರತುಪಡಿಸಿ.
ಧರಣಿದು ಹೇಳ್ದಲ್ಲ.
Chikkaballapur ಜಿಲ್ಲಾಡಳಿತ ಭವನ ಮುಂದೆ ಇದೇ ತಿಂಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಜಂಗಮಕೋಟೆ ಕೆ I D B ಹದಿಮೂರು ಹಳ್ಳಿಗಳ ರೈತಪರ ಹೋರಾಟ ಸಮಿತಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದೆ. ಆ ಧರಣಿಗೆ ನಾವು ಕೂಡ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಬಂದಿರೋದು ಏನಂತಂದರೆ, ಕೆ ಡಿ ಬಿ ಪರವಾಗಿ ನಾವು ನಮ್ಮ ಸಂಘಟನೆಯಿಂದ ನಾವು ಪೂರ್ತಿ ಬೆಂಬಲ ಕೊಡ್ತೀವಿ. ಅದಕ್ಕಾಗಿ ಮತ್ತು ನೆಕ್ಸ್ಟು ಸಿ ಎಂ ಬರೋ ಉದ್ದೇಶಕ್ಕಾಗಿ ನಾವು ಕೆ ಡಿ ಬಿಯಲ್ಲಿ ಮುಂದುವರ್ಸ್ ಮಾಡ್ತೀವಿ. ಮತ್ತು Sidlaghatta ತಾಲೂಕದಲ್ಲಿ ಬಹುತೇಕ ಹಳ್ಳಿಗಳಲ್ಲಿ ನಿವೇಶನಗಳಿಲ್ಲ, ಬಾಡಿಗೆ ಮನೆಯಲ್ಲಿದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ, ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ ಅವರು. ಆದ್ದರಿಂದ ಅದಕ್ಕೋಸ್ಕರ ನಾವು ಬಾಡಿಗೆ ಮನೆಗಳಲ್ಲಿರೋರಿಗೆ ಸ್ವಂತ ನಿವೇಶನಗಳು ಬೇಕಂತ ನಾವು ಸಿ ಎಮ್ ಹತ್ರ ಮನವಿ ಕೇಳ್ತಾ ಇದ್ದೀವಿ. ಮತ್ತು ರೇಷ್ಮೆ ಕೆಲಸ ಮಾಡೋ ಇದರಲ್ಲಿ ಕಮ್ಮಿ ಕೊಡ್ತಾ ಇದ್ದಾರೆ. ಕೂಲಿ ಸ್ವಲ್ಪ ಜಾಸ್ತಿ ಮಾಡಬೇಕು, ಮತ್ತು ಬಡ ಬಡ ಜನಗಳಿಗೆ ಒಂದು ಆಧಾರ ಆಗಬೇಕು, ಕೆಲಸ ಸಿಗಬೇಕು. ಈಗ ಹೆಣ್ಮಕ್ಳೆಲ್ಲ ಎರಡು ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಜಂಕೋಟೆ ಕ್ರಾಸಲ್ಲಿ ಹೋಗಿರ್ತಾರೆ, ಬೇರೆ ಕಡೆಯಿಂದ ವಲಸೆ ಹೋಗ್ತಾರೆ. ಅದೇ ನಮ್ಮ ಕಡೆಯಲ್ಲಿ ಒಂದು ಕಾರ್ಖಾನೆನ ಏನೇನೋ ಒಂದಾದರೆ ಹೆಣ್ಮಕ್ಳಿಗೆ ದೂರ ಹೋಗೋರಿಗೆ ಅನುಕೂಲ ಆಗುತ್ತೆ. ಮತ್ತು ಓದಿ ಎಜುಕೇಷನ್ ಇರೋ ಮಕ್ಕಳೆಲ್ಲ ಮನೇಲಿ ಖಾಲಿಯಾಗಿ ಕೂತ್ಕೊಂಡು ಕೊರಡಿ ಬೀಳ್ತಾ ಇದ್ದಾರೆ, ಅಂದರೆ ಖಾಲಿಯಾಗಿದ್ದಾರೆ, ಅವ್ರಿಗೂ ಒಂದು ಕೆಲಸ ಸಿಗುತ್ತೆ ಅಂತ ನಮ್ಮ ಸಂಘಟನೆಯಿಂದ ನಿಮ್ಮ ಹತ್ರ ಕೋರ್ಕೊಳ್ತಾ ಇದ್ದೀನಿ.
ಇವತ್ತು ನಮ್ಮ ರೈತ ಸಂಘದ ಸ್ಪಷ್ಟ ನಿಲುವು ಇವತ್ತು ಇನ್ನೊಂದ್ಸಲ ಹೇಳ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಮುನೇಗೌಡ ಅಂತ ಹೇಳ್ಬಿಟ್ಟು Karnataka ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷನಾಗಿ ಸುಮಾರು ಆರು ಏಳು ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಒಂದು ಅಂಶ ಹೇಳೋದಂದ್ರೆ, ಇವತ್ತು ಕೆ ಡಿ ಬಿ ಹದಿಮೂರು ಹಳ್ಳಿಗಳಲ್ಲಿ ಭೂ ಸ್ವಾಧೀನವನ್ನು ಪ್ರಕ್ರಿಯೆಯನ್ನು ಈಗ ಮಂದಗತಿಯಲ್ಲಿ ಸಾಗಿಸ್ತಾ ಇದ್ದಾರೆ. ಆ ಒಂದು ಪ್ರಕ್ರಿಯೆನ ಅತಿ ವೇಗವಾಗಿ ಸಹ ಅದನ್ನ ಪ್ರಕ್ರಿಯೆನ ಮುಗಿಸಬೇಕು. ಮತ್ತು ಹದಿಮೂರು ಹಳ್ಳಿಗಳನ್ನು ಹೊರತುಪಡಿಸಿ ಉಳಿದಂಥ ಗ್ರಾಮಗಳಲ್ಲಿ ಇರುವಂಥ ರೈತರು fifty one, fifty three, fifty ಅರ್ಜಿಗಳನ್ನು, ಬಾಕಿ ಇರುವಂಥ ಅರ್ಜಿಗಳನ್ನು ಕೂಡಲೇ ಅವ್ರ ಸ್ವಾಧೀನದಲ್ಲಿ ಪಾಪ ದಾಖಲೆಗಳಿಲ್ಲದೆ ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಈಗೇನೋ ಹಿಂದೆ ಅವರು ಹಣ ಕಟ್ಟಿಸ್ಕೊಂಡಿರ್ತಾರೆ ಒಂದು ಅರ್ಜಿಗೆ ಇಷ್ಟು ಇಂತಿಷ್ಟು ಅಂತೇಳಿ, ಅದು ಸುಮಾರು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಆದಾಯ ಆಗಿರ್ತದೆ. ಆ ಆದಾಯದಿಂದ ರೈತರಿಗೆ ಏನು ಅನುಕೂಲ ಆಗಿಲ್ಲ. ಆ ಅನುಕೂಲ ಆಗಬೇಕಂದ್ರೆ ಇವತ್ತು ಒಂದು ಕಮಿಟಿ ರಚನೆ ಮಾಡಿಬಿಟ್ಟು ಫಿಫ್ಟಿ ತ್ರೀ ಫಿಫ್ಟಿ ಒನ್ ಬಾಕಿ ಇರುವಂಥ ಅರ್ಜಿಗಳನ್ನು ಆ ದಾಖಲೆಗಳನ್ನ ವಿಲೆ ಮಾಡಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತೀವಿ.